ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿ BR Gavai ಅವರ ಮೇಲೆ ಶೂ ಎಸೆದ ವಕೀಲನ ವಿರುದ್ಧ ಪ್ರಜಾ ಪರಿವರ್ತನೆ ವೇದಿಕೆ ಗಂಭೀರವಾಗಿ ಖಂಡನೆ ವ್ಯಕ್ತಪಡಿಸಿದೆ. ಮಧ್ಯಪ್ರದೇಶದ ದೇವಸ್ಥಾನ ಪ್ರಕರಣದಲ್ಲಿ ತೀರ್ಪು ತನ್ನ ಪರವಾಗಿಲ್ಲ ಎಂದು ವಕೀಲ ರಾಕೇಶ್ ಕಿಶೋರ್ ಕೋರ್ಟ್ನ ಘನತೆಗೆ ಧಕ್ಕೆಯುಂಟು ಮಾಡುವಂತಹ ಕೃತ್ಯಕ್ಕೆ ಕೈ ಹಾಕಿದ್ದಾರೆ. ಇದು ಕೇವಲ ನ್ಯಾಯಮೂರ್ತಿಯ ವಿರುದ್ಧದ ದಾಳಿ ಅಲ್ಲ, ಇದು ನ್ಯಾಯಾಂಗ ವ್ಯವಸ್ಥೆಯ ಸಂವಿಧಾನದ ಅಂಬೇಡ್ಕರ್ ಸಿದ್ಧಾಂತಗಳ ವಿರುದ್ಧದ ಅಪಮಾನ ಆಗಿದೆ ಎಂದು ಪ್ರಜಾ ಪರಿವರ್ತನೆ ವೇದಿಕೆ ಸಂಘಟನೆಯ ಬಳ್ಳಾರಿ ಜಿಲ್ಲಾಧ್ಯಕ್ಷರಾದ ಕುಡತಿನಿ ಆನಂದ್ ಅವರ ನೇತೃತ್ವದಲ್ಲಿ ಬಳ್ಳಾರಿ ಜಿಲ್ಲಾಧಿಕಾರಿಗಳ ಮುಖಾಂತರ ರಾಷ್ಟ್ರಪತಿಯವರಿಗೆ ಮನವಿ ಪತ್ರ ಸಲ್ಲಿಸಿದರು. ರಾಕೇಶ್ ಕಿಶೋರ್ ವಿರುದ್ಧ ತಕ್ಷಣದ ಕಾನೂನು ಕ್ರಮ ಕೈಗೊಳ್ಳಬೇಕು, ವಕೀಲರ ಸಂಘದಿಂದ ಅಮಾನತು ಮಾಡಬೇಕು, ನ್ಯಾಯದ ಶ್ರೇಷ್ಠತೆಯನ್ನ ಕಾಯ್ದುಕೊಳ್ಳುವುದು ನಮ್ಮೆಲ್ಲರ ಜವಾಬ್ದಾರಿ. ಈ ದೇಶದಲ್ಲಿ ನ್ಯಾಯದ ಬಾಗಿಲು ಎಲ್ಲರಿಗೂ ತೆರೆದಿದೆ, ಆದರೆ ಆ ಬಾಗಿಲಿಗೆ ಶೂ ಎಸೆಯುವುದಿಲ್ಲ ಎಂದು ಕುಡತಿನಿ ಆನಂದ್ ಅವರು ಹೇಳಿದರು. Bureau report Aslam Basha, News 24 Kannada, Ballari.
ಧಿಕ್ಕಾರ, ಧಿಕ್ಕಾರ! ಗಡಿಪಾರನ್ನು ಮಾಡಲೇಬೇಕು, ಮಾಡಲೇಬೇಕು! ಹೀನ ಮನಸ್ಥಿತಿ ಹೊಂದಿರತಕ್ಕಂತ ರಾಕೇಶ್ ಕಿಶೋರ್ನನ್ನು, ರಾಕೇಶ್ ಕಿಶೋರ್ನನ್ನು ಧಿಕ್ಕಾರ, ಧಿಕ್ಕಾರ! ಧಿಕ್ಕಾರ, ಧಿಕ್ಕಾರ! ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ?
ನಾವು ಇವತ್ತು ಏನು ಒಂದು ಮೆಮೊರಂಡಮ್ ಕೊಡೋಕೆ ಬಂದಿರತಕ್ಕಂತ ಉದ್ದೇಶ ಏನಂದ್ರೆ, ಮೊನ್ನೆ 6ನೇ ತಾರೀಕು ಮಾನ್ಯ ಸುಪ್ರೀಂ ಕೋರ್ಟ್ ನ ಒಂದು ಆವರಣದಲ್ಲಿ, ಸುಪ್ರೀಂ ಕೋರ್ಟ್ ನ ಒಂದು ತೆರೆದ ನ್ಯಾಯಾಲಯದಲ್ಲಿ ಏನು ಈ ರಾಕೇಶ್ ಕುಮಾರ್ ಅನ್ನೋರ್ತಕ್ಕಂಥ ಸೀನಿಯರ್ ಅಡ್ವೊಕೇಟ್ ಆಗಿರ್ತಕ್ಕಂಥ ಇವರು ಏನು ನಮ್ಮ BR Gavai ಸಾಹೇಬರು, ಮಾನ್ಯ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶ ಆಗಿರ್ತಕ್ಕಂಥ ಗವಾಯಿ ಸಾಹೇಬರಿಗೆ ಏನು ಶೂ ಎಸೆಯುವುದರ ಮುಖಾಂತರ ಅವಮಾನವನ್ನು ಎಸಗಿಸಿದ್ದಾರೆ. ಈ ಅವಮಾನವನ್ನು ನಮ್ಮ ಸಂವಿಧಾನಕ್ಕೆ ಅವಮಾನ ಮಾಡಿರ್ತಕ್ಕಂಥ ಕೃತ್ಯ ಆಗಿರ್ತಕ್ಕಂಥ ಒಂದು ಕೆಲಸ. ಹಾಗೂ ಸಂವಿಧಾನ ಅಂದ್ರೆ ಇಡೀ ದೇಶಕ್ಕೆ ಒಂದು ಅವಮಾನವಾಗಿರ್ತಕ್ಕಂಥ ಘಟನೆ ಇದು. ಆದ್ದರಿಂದ ಇವತ್ತಿನ ದಿನಮಾನದಲ್ಲಿ ದಲಿತರು ಯಾವುದೇ ಒಂದು ಉನ್ನತ ಹುದ್ದೆಯಲ್ಲಿದ್ದರೂ ಕೂಡ ಇವತ್ತು ಮನುವಾದಿ ಮನಸ್ಸು ಹೊಂದಿರತಕ್ಕಂಥ ಏನು ರಾಕೇಶ್ ಕುಮಾರ್ನಂತ ಏನು ಒಂದು ಹೀನ ಮನಸ್ಥಿತಿ ಹೊಂದಿರತಕ್ಕಂಥ ಕಿಡಿಗೇಡಿಗಳು ಇವತ್ತು ಈ ಸಂವಿಧಾನಕ್ಕಾಗ್ಲಿ ಈ ನ್ಯಾಯಾಲಯಕ್ಕಾಗ್ಲಿ ಗೌರವ ಕೊಡದೇ ಇರೋದು ಬಹಳ ದುರಂತಕರ ವಿಷಯ.
ಆದ್ದರಿಂದ ನಾವು ಇವತ್ತು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ನಾವು ಒಂದು ನಮ್ಮ ಜಿಲ್ಲಾ ಪ್ರಜಾ ಪರಿವರ್ತನೆ ವೇದಿಕೆಯಿಂದ ನಾವೊಂದು ಮೆಮೊರಂಡಮ್ ಕೊಡಕ್ ಬಂದಿದೀವಿ. ಅವ್ರಿಗೆ ಈಗಲೇ ಅವ್ರನ್ನ ಒಂದು ಇವರು ಯಾರು ಅವಮಾನ ಪಡಿಸಿರ್ತಕ್ಕಂಥ ರಾಕೇಶ್ ಕುಮಾರ್ನ ಅವ್ರನ್ನ ಈ ಕೂಡಲೇ ಅವ್ರನ್ನ ನಮ್ಮ ದೇಶದಿಂದ ಗಡಿಪಾರು ಮಾಡಬೇಕು. ತದನಂತರ ಅವರ ಒಂದು ಆಸ್ತಿ ಇರ್ತಕ್ಕಂಥ ಆಸ್ತಿಗಳನ್ನ ಮುಟ್ಟುಗೋಲು ಹಾಕೋಬೇಕು. ಅದೇ ನಂತರ ಅವರ ಪೌರತ್ವ, ಪ್ರಮುಖವಾಗಿ ಅವರ ಪೌರತ್ವವನ್ನ ರದ್ದುಪಡಿಸಬೇಕು ಹಾಗೂ ಈ ದೇಶದಿಂದ ಗಡಿಪಾರು ಮಾಡಬೇಕು. ಇಲ್ಲದಿದ್ರೆ ಮುಂದಿನ ದಿನಗಳಲ್ಲಿ ಇನ್ನ ಹೆಚ್ಚಿನ ಮಟ್ಟದಲ್ಲಿ ಹೋರಾಟ ಮಾಡ್ತಾ ನಾವು ಅವರು ಗಡಿಪಾರಾಗುವವರೆಗೂ ನಾವು ರಾಜ್ಯಾದ್ಯಂತ ಹೋರಾಟ ಮಾಡ್ತೀವಿ ಅಂತ ಈ ಮೂಲಕ ನಾನು ಹೇಳ್ತೀನಿ ಬಂಧುಗಳೇ.
ಏನು ಪ್ರಜಾ ಪರಿವರ್ತನೆ ವೇದಿಕೆಯಿಂದ ಇವತ್ತು ಬೆಂಗಳೂರು ಬಳ್ಳಾರಿಯಲ್ಲಿ ಏನು ಒಂದು ಹೋರಾಟ ಮಾಡ್ತಾ ಇದೀವಿ. ಈಗಾಗಲೇ 6ನೇ ತಾರೀಕು ರಾಕೇಶ್ ಕಿಶೋರ್ ಅನ್ನೋ ಮನುವಾದಿ ಏನು ಜಸ್ಟಿಸ್ ನಮ್ಮ ಸುಪ್ರೀಂ ಕೋರ್ಟ್ ನ ಜಡ್ಜ್ ಆಗಿರುವಂತಹ BR Gavai ಅವರಿಗೆ ಶೂ ಎಸೆದನ್ನು ನಾವು ಇಡೀ ದೇಶ ತಲೆ ತಗ್ಗಿಸಬೇಕಾಗಿದೆ. ಇವತ್ತು ಸುಪ್ರೀಂ ಕೋರ್ಟ್ ಅಂದ್ರೆ ಸಂವಿಧಾನ, ಸಂವಿಧಾನ ಅಂದ್ರೆ ಸುಪ್ರೀಂ ಕೋರ್ಟ್. ಇಂಥ ಒಂದು ಇಡೀ ದೇಶಕ್ಕೆ ನ್ಯಾಯವನ್ನು ಕೊಡುವಂತ ಸುಪ್ರೀಂ ಕೋರ್ಟ್ ನ ಒಂದು ನ್ಯಾಯಾಧೀಶರಿಗೆ ಇವರು ಶೂ ಎಸಿತಾರೆ ಅಂದ್ರೆ ಇವರ ಮನಸ್ಥಿತಿ ಯಾವ ರೀತಿಯಾಗಿದೆ ಅಂತೇಳಿ ಇಡೀ ದೇಶದ ಜನ ಇವತ್ತು ಅರ್ಥ ಮಾಡ್ಕೊಳ್ಬೇಕಾಗಿದೆ. ಈ ಮನುವಾದಿಗಳು ಯಾರು ನಮ್ಮ ದಲಿತರು ಉನ್ನತ ಹುದ್ದೆಗೆ ಹೋದ್ರೆ ಇವ್ರಿಗೆಲ್ಲರಿಗೂ ಕೂಡ ಸಹಿಸ್ಕೊಳಕ್ ಆಗಲ್ಲ. ಇಂಥ ನಿಟ್ಟಿನಲ್ಲಿ ನಾವೆಲ್ಲ ಏನು ನಾವು ಪ್ರಗತಿಪರರಿದ್ದೀವಿ, ನಾವೆಲ್ಲ ಹಿಂದುಳಿದವರಿದ್ದೀವಿ, ಇದ್ರೆಲ್ಲ ಕೂಡ ನಾವು ಆಲೋಚನೆ ಮಾಡ್ಬೇಕಾಗ್ತತೆ. ಇಂಥವ್ರಿಗೆ ತಕ್ಕ ಶಿಕ್ಷೆ ಕೊಡ್ಬೇಕಾಗ್ತತೆ. ಅವ್ರನ್ನು ಇವತ್ತು ಗಡಿಪಾರು ಮಾಡ್ಬೇಕಾಗ್ತತೆ. ಇವತ್ತು ಕೂಡ ಆ ವ್ಯಕ್ತಿನ ಬಂಧಿಸಿಲ್ಲ. ಅವನಿಗೆ ಏನಾರ ಮಾನ ಮರ್ಯಾದೆ ಇದೆಯಾ? ಇವತ್ತು ಸುಪ್ರೀಂ ಕೋರ್ಟ್ ಜಡ್ಜ್ನೇ ಇವತ್ತು ಶೂ ಎಸಿತಾರೆ ಅಂದ್ರೆ ಅವ್ರ ಮೇಲೆ ಇವ್ರಿಗೆ ಏನನ್ನ ಒಂದು ಸೀನಿಯರ್ ಅಡ್ವೊಕೇಟ್ ಆಗಿ ಒಂದು ನ್ಯಾಯ ಕೊಡಿಸೋ ನಿಟ್ಟಿನಲ್ಲಿ ಅವ್ನು ಕೆಲಸ ಮಾಡ್ಬೇಕು. ಅವನು ಇಂಥ ಒಂದು ಕೊಳಕು ಮನಸ್ಸನ್ನು ಹೊಂದಿದ್ದಾನಂದ್ರೆ ಇದು ಯಾವ ಮಟ್ಟಕ್ಕೆ ಈ ಒಂದು ದೇಶದಲ್ಲಿ ಯಾವ ರೀತಿಯಾಗಿ ಒಂದು ಜಾತಿ ಪದ್ಧತಿಯನ್ನು ಅಂಟಿಕೊಂಡಿದೆ ಅಂತ ನಾವೆಲ್ಲರೂ ಕೂಡ ಇವತ್ತು ಆಲೋಚನೆ ಮಾಡ್ಬೇಕಾಗ್ತೈತೆ. ಆ ನಿಟ್ಟಿನಲ್ಲಿ ಇವತ್ತು ಕೇಂದ್ರ ಸರ್ಕಾರ ಅವನ ಮೇಲೆ ಕಟ್ಟುನಿಟ್ಟಿನ ಕ್ರಮ ತಗೋಬೇಕು, ಗಡಿಪಾರು ಮಾಡ್ಬೇಕು, ಗಲ್ಲು ಶಿಕ್ಷೆಗೆ ಒಳಪಡಿಸ್ಬೇಕು. ಇಲ್ಲಾದ್ರೆ ಇಡೀ ಬೇರೆ ಬೇರೆ ಈ ಏನು ಇಡೀ ದೇಶದಲ್ಲಿ ಇವತ್ತು ಈ ಪ್ರತಿಭಟನೆಗಳು ಆಗ್ತದೆ, ಇದಕ್ಕೆ ಕಾರಣ ಕೇಂದ್ರ ಸರ್ಕಾರ ಆಗ್ತೈತೆ. ಕೇಂದ್ರ ಸರ್ಕಾರಕ್ಕೆ ಕೆಟ್ಟ ಹೆಸರಾಗಬೇಕಾದ್ರೆ ಈ ಕೂಡಲೇ ಅವನು ಗಡಿಪಾರು ಮಾಡ್ಬೇಕು, ಏನು ಗಲ್ಲು ಶಿಕ್ಷೆಗೆ ಅವನ್ನ ಒಳಪಡಿಸ್ಬೇಕು. ಯಾಕಂದ್ರೆ ಬೇರೆ ಬರೋರು ಕೂಡ ಈ ತರ ಘಟನೆಗಳು ನಡಿಬಾರ್ದಂದ್ರೆ ಅಂತವ್ರಿಗೆ ತಕ್ಕ ಶಿಕ್ಷೆ, ತಕ್ಕ ಪಾಠ ಕಲಿಸಿದ್ರೆ ಮಾತ್ರ ಇಡೀ ದೇಶಕ್ಕೆ, ಸಂವಿಧಾನಕ್ಕೆ ನೀವು ಕೇಂದ್ರ ಸರ್ಕಾರ ಗೌರವ ಕೊಟ್ಟಂಗ ಆಗ್ತದೆ ಅಂತೇಳಿ ಈ ರಾಜ್ಯದ, ಈ ದೇಶದ ಪ್ರಧಾನಮಂತ್ರಿಯವರಿಗೆ, ಏನು ಗೃಹ ಮಂತ್ರಿ ಅಮಿತ್ ಶಾ ಅವರಿಗೆ ಈ ಮೂಲಕ ನಾವು ಆಗ್ರಹ ಮಾಡ್ತಾ ಇದ್ದೀವಿ.